ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದತ್ತನಿಗಾಗಿ ಅಕ್ಕ ತಂಗಿರ ಹೋರಾಟ ಶುರುವಾಗ್ತದೆ. ಇದರ ನಡುವೆ ಶರು ಕುತಂತ್ರಕ್ಕೆ ಬಲಿ ಆಗ್ತಾಳ ದೃಷ್ಟಿ ಅಥವಾ ಕಾಳಿಯಾಗಿ ಶರುವಿಗೆ ತಿರುಗೇಟನ್ನ ಕೊಡ್ತಾಳ. ಅಕ್ಕನ ತನ್ನ ಗಂಡನ ಹಳೆಯ ಪ್ರೀತಿಯನ್ನು ಸತ್ಯ ಗೊತ್ತಾಯ್ತಾ ದೃಷ್ಟಿಗೆ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೃಷ್ಟಿಗೆ ದತ್ತಬಾಯಿ ಸಕಲೇಶ್ಪುರದಲ್ಲೇ ಹೇಳಿರ್ತಾರೆ, ನನ್ನ ಹಳೆಯ ಪ್ರೀತಿ ಸೀಮಾ ನನ್ನ ಕಣ್ಣು ಮುಂದೆ ಬರ್ತಾಳೆ ಅಂತ ಒಂದು ಆಲೋಚನೆ ದೃಷ್ಟಿಗೆ ಇದ್ದೇ ಇರತ್ತೆ. ಆದ್ರೆ ಏನ್ ಮಾಡುದು, ದತ್ತಾಬಾಯಿ ಆಕೆ ಯಾರಾಗಿರ್ಬೋದು ಅಂತ ಅನ್ಕೋತದ್ದಾಗೆ ಮನೆಗೆ ಬರ್ತದ್ದಾಗೆ ಶರು ದತ್ತನ ಹಳೆಯ ಪ್ರೀತಿ ಸಿಕ್ಕಿದೆ, ಮತ್ತೆ ಅವನ ಮುಂದೆ ಬಂದದ ಅಂದ ಮೇಲೆ ಅವನ ಮೊದಲ ಪ್ರೀತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಅವನು ಬಿಟ್ಕೊಡುವುದಿಲ್ಲ. ಇನ್ನು ಮುಂದೆ ನನ್ನ ಬದುಕಲ್ಲಿ ದತ್ತ ಇರುವುದಿಲ್ಲ, ಇನ್ನು ದತ್ತನ ಬದುಕಿಂದ ನೀನು ದೂರ ಆಗ್ಬೇಕಾಗತ್ತೆ. ಸೀಮಾ ದತ್ತನ ಬದುಕಿಗೆ ವಾಪಸ್ ಬಂದಿದ್ದಾಳೆ ಅನ್ನೋ ವಿಷಯವನ್ನ ಶರು ಮುಟ್ಟಿಸ್ತಾರೆ. ಜೊತೆಗೆ ನಿನಗೆ ದತ್ತ ಸಿಕ್ಕುವುದಿಲ್ಲ, ದತ್ತನ ಬದುಕಿಂದ ನೀನು ದೂರ ಹೋಗ್ಬೇಕು ಅನ್ನೋ ವಿಷಯವನ್ನ ಕೂಡ ಹೇಳಿರ್ತಾರೆ. ಅದಕ್ಕೆ ಸರಿಯಾಗಿ ಎಲ್ಲೆಂದರಲ್ಲಿ ದತ್ತನ ಮುಂದೆ ಸೀಮಾ ಕಾಣಿಸ್ಕೊತಿದ್ದಾಳೆ. ಈ ಒಂದು ಕಾರಣದಿಂದಾಗಿ ಇಲ್ಲಿ ದತ್ತಾಬಾಯಿ ಕ್ಷಣ ಕ್ಷಣಕ್ಕೂ ಸೀಮಾ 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 ಅಂತಾನೆ ಆಲೋಚನೆ ಮಾಡ್ತಿದ್ದಾರೆ. ಈ ಒಂದು ವಿಚಾರ ಕೂಡ ದೃಷ್ಟಿಗೆ ನೋವಾಗುತ್ತೆ. ಯಾಕಂದ್ರೆ ಕೂತಲ್ಲೂ ನಿಂತಲ್ಲೂ ಜಸ್ಟ್ ಸೀಮಾ ಒಂದು ಭ್ರಮೆಯಲ್ಲೇ ಇರುವ ದತ್ತನನ್ನ ನೋಡಿದ್ದೆ ಅವರ ಆಯ್ಕೆ ಶರು ಚಿಕ್ಕಮ್ಮ ಹೇಳಿದಾಗ ಅವರೇ ಆಗಿರ್ಬೋದು, ಹಾಗಿದ್ರೆ ನಾನು ನನ್ನ ಗಂಡನಿಂದ ದೂರ ಆಗ್ಬಿಡ್ತೀನಿ ನಾನು ನೋವಲ್ಲಿ ಕುಸಿದು ಹೋಗ್ತಿದ್ದಾಳೆ. ಈ ಒಂದು ನೋವನ್ನ ತನ್ನ ಅಮ್ಮನ ಹತ್ರ ಕೂಡ ಹೇಳ್ಕೊಂಡಾಗ ಅಮ್ಮ ಧೈರ್ಯವನ್ನ ಕೊಡ್ತಾರೆ. ನೀನು ಪ್ರೀತಿ ಮಾಡಿದೆ, ಹಾಗೆ ಅವ್ರಿಗೂ ಕೂಡ ಹಳೆ ಪ್ರೀತಿ ಇತ್ತು, ಹಾಗಂದ ಮಾತ್ರಕ್ಕೆ ಹಳೆ ಪ್ರೀತಿ ಕಣ್ಮುಂದೆ ಬಂದ ಮಾತ್ರಕ್ಕೆ ಅದನ್ನ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಆಕೆ ಒದ್ದು ಹೋಗಿ ಮೋಸ ಮಾಡಿದವಳು, ಆದ್ರೆ ನೀನು ಪ್ರೀತಿ ಮಾಡಿ ನಿನ್ನ ಗಂಡನನ್ನ ಕಾಪಾಡ್ಕೊಂಡವಳು, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಬುದ್ಧಿಯವರು ನಿನ್ನನ್ನ ಬಿಡುವುದಿಲ್ಲ ಅಂತ ಹೇಳಿ ಅಮ್ಮ ಧೈರ್ಯವನ್ನ ಕೊಡ್ತಾರೆ. ಬಟ್ ಇಲ್ಲಿ ಇಬ್ರಿಗೂ ಕೂಡ ಗೊತ್ತಿಲ್ಲ ತನ್ನ ಮಗಳು ತನ್ನ ಅಕ್ಕನೇ ದತ್ತನ ಹಳಿ ಪ್ರೀತಿ ಅಂತ. ಆದ್ರೆ ಅಲ್ಲಿ ಸೀಮಾ ಮಾತ್ರ ಶರು ಜೊತೆ ಸೇರ್ಕೊಂಡು ಇಲ್ಲಿ ದತ್ತನ ಬದುಕಿಗೆ ಬಂದು ಇಡೀ ಸಾಮ್ರಾಜ್ಯಕ್ಕೆ ಒಡತಿ ಆಗ್ಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿದ್ದಾರೆ. ತನ್ನ ತಂಗಿಯ ಗಂಡ ಅಂತ ಗೊತ್ತಿದ್ರು ಕೂಡ ತನ್ನ ತಂಗಿಗೆ ದ್ರೋಹ ಮಾಡಿ ತನ್ನ ದತ್ತನನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬಹುದು ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ. ಆಕೆಯ ಮಾನಸಿಕ ಪರಿಸ್ಥಿತಿ ಸರಿಯಾಗಿದ್ರು ಕೂಡ ಇಲ್ಲಿ ಸೀಮಾ ನಾಟಕನ ಮಾಡ್ತಾ ಇಲ್ಲಿ ದತ್ತನ ಮುಂದೆ ಕಣ್ಮುಂದೆ ಕಾಣಿಸ್ಕೊತಿದ್ದಾಳೆ. ಫೈನಲಿ ದತ್ತಾಬಾಯಿ ಸೀಮಾಳನ್ನ ಇಟ್ಕೊಂಡು ಎಳ್ಕೊಂಡು ಬೆಟ್ಟದ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ ಇಲ್ಲಿ ಸೀಮಾನ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ನನ್ನ ಹಿಂದೆ ಬಿದ್ದಿದ್ಯಾ, ಅವತ್ತು ದುಡ್ಡು ಬೇಕು ಅನ್ನೋ ಕಾರಣಕ್ಕೆ ದುಡ್ಡಿಲ್ಲ ಅಂತ ನನ್ನನ್ನ ಒದ್ದು ನನ್ನ ಪ್ರೀತಿಯನ್ನ ಒದ್ದು ಹೋದವಳು ನೀನು, ನಿನ್ ಮುಂದೆ ನಾನು ದುಡ್ಡನ್ನ ಸಂಪಾದಿಸಿ ನಿನ್ನ ತಲೆ ಮೇಲೆ ಸುರಿದು ದುಡ್ಡಿನ ಮದದಲ್ಲಿರೋ ನಿನ್ನ ಮಧುವನ್ನ ಇಳಿಸ್ಬೇಕು ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ಹೇಳು, ಯಾಕೆ ಮತ್ತೆ ವಾಪಸ್ ಆಗಿದ್ಯಾ? ಹೋ, ನನ್ನನ್ನು ಪಡ್ಕೋಬಹುದು ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನನ್ನ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅವತ್ತು ಇದ್ದಂಥ ಎಮೋಷನಲ್ ದತ್ತಾಬಾಯಿ ಇವತ್ತಿಲ್ಲ, ಅವತ್ತು ಇದ್ದದ್ದು ದತ್ತಾತ್ರೇಯ, ಆದ್ರೆ ಇವತ್ತು ಇರೋದು ದತ್ತಾಬಾಯಿ. ದತ್ತಾಬಾಯಿನ ಮತ್ತೆ ನೀನು ಮೋಸ ಮಾಡೋಕ್ಕಾಗತ್ತೆ ಅನ್ಕೊಂಡ್ರೆ ಅದು ನಿನ್ನ ಭ್ರಮೆ ಅಂತ ಹೇಳಿ ದತ್ತಾಬಾಯಿ ಪರಿಪಾಠವನ್ನ ಮಾಡ್ತಿದ್ದಾರೆ ಇಲ್ಲಿ ಸೀಮಾಗೆ. ಇದರ ನಡುವೆ ಇಲ್ಲಿ ದೃಷ್ಟಿ ಕಾರಲ್ಲಿ ಹೋಗ್ತಿರ್ತಾಳೆ. ಇಲ್ಲಿ ದತ್ತ ಇರ್ಬೇಕಿದ್ರೆ ದತ್ತಾಬಾಯಿ ಮತ್ತೆ ಸೀಮಾ ಮಾತಾಡೋದನ್ನ ನೋಡಿದ್ದೆ ಅಲ್ಲೇ ಗಾಡಿ ನಿಲ್ಲಿಸಿ ಅದು ಬೆಟ್ಟದ ಬಳಿಗೆ ಅವಳು ಕೂಡ ಹೋಗ್ತಾಳೆ. ಹೋಗ್ತಾ ಇರ್ಬೇಕಿದ್ರೆ ಅಲ್ಲಿ ಸೀಮಾ ದತ್ತಾಬಾಯಿನ ನೋಡ್ಬಿಡ್ತಾಳೆ. ಬಟ್ ಸೀಮಾ ಅತ್ತ ಕಡೆ ತಿರುಗಿರುವುದರಿಂದ ಅದು ತನ್ನ ಅಕ್ಕ ರೂಪ ಅಂತಕ್ಕಂಥ ಸತ್ಯ ದೃಷ್ಟಿಗೆ ಗೊತ್ತಾಗೋದಿಲ್ಲ. ಆದ್ರೆ ದತ್ತನ ಹಳೆಯ ಪ್ರೀತಿ ಅಂತಕ್ಕಂಥದ್ದು ದೃಷ್ಟಿಗೆ ಗೊತ್ತಾಗತ್ತೆ. ದತ್ತ ತನ್ನ ಪ್ರೀತಿಯ ಜೊತೆ ಮಾತಾಡ್ತಿದ್ದಂಥ ಮಾತುಗಳು, ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ತಾ ಇದ್ದದ್ದು ಎಲ್ಲವನ್ನ ಕೂಡ ಕೇಳಿಸ್ಕೊತಾಳೆ. ಆದ್ರೆ ದತ್ತ ನಿನ್ನನ್ನ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ದನ್ನ ಮಾತ್ರ ಕೇಳಿಸ್ಕೊಳ್ದೆ ಕುಸ್ತು ಹೋದಂತ ದೃಷ್ಟಿ ಅಲ್ಲಿಂದ ಹತ್ಕೊಂಡು ಹೋಗ್ಬಿಡ್ತಾಳೆ. ತದನಂತರ ದೇವಸ್ಥಾನಕ್ಕೆ ಬಂದಿದ್ದಾಳೆ. ದೇವಸ್ಥಾನಕ್ಕೆ ಬಂದಿದ್ದೆ ದೇವರ ಮುಂದೆ ಕೂತು, ದೇವ್ರೆ ನಾನು ಏನು ತಪ್ಪು ಮಾಡಿದ್ದೀನಿ, ನನಗೆ ಗೊತ್ತಿರುವ ಹಾಗೆ ನಾನು ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಕೂಡ ಕೆಡುಕನ್ನ ಕೂಡ ಬಯಸಿಲ್ಲ, ಆದ್ರೂ ಕೂಡ ನನ್ನ ಬದುಕಿನಲ್ಲಿ ಯಾಕೆ ರೀತಿಯ ಆಟ ಆಡ್ತಿದ್ಯಾ ಅಂತ ಹೇಳಿ ದೇವರನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಆದ್ರೆ ಇಲ್ಲಿ ದತ್ತಾಬಾಯಿ ಮಾತ್ರ ನೀನ್ ಇನ್ನೆಂದೂ ಕೂಡ ನನ್ನ ಬದುಕಿಗೆ ಬರೋಕ್ ಸಾಧ್ಯ ಇಲ್ಲ, ನನ್ನ ಬದುಕಿಗೆ ಈ ರೀತಿ ನಾಟಕ ಮಾಡಿಕೊಂಡು ಹತ್ಕೊಂಡು ನನ್ನ ಮನಸ್ಸನ್ನ ಕರಗಿಸಿ ನನ್ನ ಬದುಕಿಗೆ ಬರಬಹುದು ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ, ನಿನ್ನ ಈ ಮೊಸಳೆ ಕಣ್ಣೀರ ನಾಟಕಕ್ಕೆಲ್ಲ ನಾನು ಬಗ್ಗೋದಿಲ್ಲ, ಕರ್ಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ರೆ ದತ್ತಾತ್ರೇಯ ಅಂತ ಹೇಳಿ ಪ್ರೀತಿಯಿಂದ ಮಗದೊಮ್ಮೆ ಕರೆದು ದತ್ತನ ಪ್ರೀತಿಯನ್ನ ಗಳಿಸೋದಕ್ಕೆ ಇಲ್ಲಿ ಮುಂದಾಗ್ತದಾಳೆ. ಜೊತೆಗೆ ಕಾಲನ್ನ ಇಡುವುದು ಕೂಡ ಬೇಡ್ಕೋತಿದ್ದಾಳೆ ಸೀಮಾ. ನಾನವತ್ತು ಕಾಲಿಡ್ದಿದ್ದೆ, ನನ್ನ ಪ್ರೀತಿನ ಬಿಟ್ಟು ಹೋಗ್ಬೇಡ, ನನ್ನ ಪ್ರೀತಿನ ಮೋಸ ಮಾಡಬೇಡ, ನನ್ನ ಪ್ರೀತಿಗೆ ನಂದು ನಿಜವಾದ ಪ್ರೀತಿ, ದಯವಿಟ್ಟು ದಯವಿಟ್ಟು ಅಂತ ಕೇಳಿಕೊಂಡು ಕಾಲಿನ ಇಟ್ಕೊಂಡಾಗ ನೀನು ಏನು ಮಾಡಿದೆ, ಕಾಲಿಂದ ಒದ್ದು ಹೋದೆ ನನ್ನ ಪ್ರೀತಿಯನ್ನ. ಆದರೆ ಇವತ್ತು ಕಾಲ ಹೇಗಿದೆ ನೀನು ನನ್ನ ಕಾಲನ್ನ ಇಟ್ಕೋತಾ ಇದ್ಯಾ, ಕಣ್ಣೀರು ಹಾಕ್ತಿದ್ಯಾ, ಆದರೆ ನಿನಗೆ ನನ್ನ ಮನಸ್ಸಲ್ಲಿ ಜಾಗ ಇಲ್ಲ, ನನ್ನ ಬದುಕಲ್ಲೂ ಕೂಡ ಜಾಗ ಇಲ್ಲ ಅಂತ ಹೇಳಿ ಹೊರಟು ಮನೆ ಕಡೆ ಬರ್ತಿದ್ದಾರೆ. ಅತ್ತ ಕಡೆ ಶರು ಗೀ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕಿಶೋರ್ ಬರ್ತಾರೆ. ಕಿಶೋರ್ ಬಂದದ, ಏನ್ ಕಿಶೋರ್ ಏನಾದ್ರೂ ಮಾತಾಡ್ಬೇಕಿತ್ತ ಅಂತ, ಹೂ ಗೀ ಮಾಡ್ತಿದ್ರು ಕೂಡ ನನ್ನ ಬಗ್ಗೆ ಕೂಡ ಪ್ರಜ್ಞೆ ಇಟ್ಟಿದ್ಯಾ ನೀನು ಅಂತ ಹೇಳಿ ಗಂಡ ಕೇಳ್ತಿದ್ದಾರೆ. ಇಡ್ಲೇಬೇಕಾಗತ್ತಲ್ವಾ, ನಮ್ಮ ವಿರುದ್ಧ ಯಾರೇ ಏನೇ ಸಂಚು ಮಾಡಿದ್ರು ಕೂಡ ಎಚ್ಚೆತ್ಕೋಬೇಕಾಗತ್ತಲ್ವಾ ಅಂತ ಶರು ಹೇಳ್ತಿದ್ದಾರೆ. ಏನು ಹೇಳೋಕ್ ಬಂದೆ, ದತ್ತನ್ಗೆ ನಾನು ಎಲ್ಲಾ ವಿಷಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳೋಕ್ ಬಂದ್ಯಾ ಅಂತ ಕೇಳ್ತಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನ ವಿಷಯನ ದತ್ತನ್ಗೆ ಹೇಳೋದಿಲ್ಲ, ಆದ್ರೆ ನನ್ನಿಂದ ಏನೋ ನಿನಗೆ ಮಾಡೋಕ್ಕಾಗದೇ ಇರ್ಬೋದು, ಆದರೆ ನಿನ್ನ ಆಟಕ್ಕೆ ಲಗಾಮ್ ಹಾಕೋದಕ್ಕೆ ದೇವರು ದೃಷ್ಟಿ ಅನ್ನೋ ಆಯುಧವನ್ನ ಕಳಿಸಿದ್ದಾನೆ. ದೃಷ್ಟಿ ಹೇಗೆ ದತ್ತನನ್ನ ಕಾಪಾಡ್ಕೊಂಡ್ಲು ಹಾಗೆ ನಿನ್ನಂತ ಅಹಂಕಾರಿನ, ನಿನ್ನಂತ ಅಟ್ಟಹಾಸವನ್ನ ಮೆರೀತಿರೋ ನಿನ್ನಂತ ದೃಷ್ಟಿಗೆ ಪಾಠ ಕಲ್ಸೋಕ್ಕೂ ಕೂಡ ಆ ದೃಷ್ಟಿಗೆ ಗೊತ್ತದೆ. ಖಂಡಿತ ಅವಳಿದ್ದಾಳೆ, ನಿನಗೆ ಪಾಠ ಕಲ್ಸೇ ಕಲಿಸ್ತಾಳೆ. ಆದ್ರೆ ಒಂದು ಮಾತನ್ನ ನೆನ್ಪಿಟ್ಕೊಂಡು, ನನ್ನಿಂದ ನಿನಗೆ ಏನು ಮಾಡೋಕ್ಕಾಗದೇ ಇರಬಹುದು, ಆದ್ರೆ ನಿನ್ನ ಮುಖವಾಡ ಏನು ಅನ್ನೋದನ್ನ ದೃಷ್ಟಿ ಕಳ್ಸಿರ್ತಾಳೆ, ಜೊತೆಗೆ ನಾನು ಅವಳ ಜೊತೆ ನಿಂತ್ಕೋತೀನಿ ಅಂತ ಹೇಳಿದಾಗ ಏನ್ ಮಾತಾಡ್ತಿದ್ಯಾ ಕಿಶೋರ್ ನೀನು? ನನ್ನ ಶತ್ರುಗಳ ಜೊತೆ ನಿಂತ್ಕೊಂಡ್ರೆ ನೀನು ಕೂಡ ಶತ್ರುನೇ, ನಿನಗೂ ಕೂಡ ಆ ಒಂದು ನನ್ಗೇನು ಮಾಡ್ತೀನೋ ಆ ಒಂದು ಪರಿಣಾಮ ನಿನಗೂ ಕೂಡ ತಾಕತ್ತೆ ಅಂತ ಹೇಳಿ ಶರು ಹೇಳಿದಾಗ, ಪರವಾಗಿಲ್ಲ, ನಿನ್ನ ಜೊತೆ ಇದ್ದು ನಿನ್ನ ಕರ್ಮಕಾಂಡಗಳನ್ನು ನೋಡ್ತಾ ಸೈಲೆಂಟ್ ಆಗಿದ್ದು ಇದನ್ನೆಲ್ಲವನ್ನ ಕೂಡ ಅನುಭವಿಸೋ ಬದಲು ಅವ್ಳ ಜೊತೆ ಇದ್ದು ದತ್ತನನ್ನ ಕಾಪಾಡ್ಕೊಂಡು ನೀನು ಏನು ತೊಂದರೆ ಕೊಡ್ತೀಯೋ ಅದನ್ನ ಅನುಭವಿಸ್ತೀನಿ ಅಂತ ಹೇಳಿ ಕಿಶೋರ ಅಲ್ಲಿಂದ ಹೇಳಿ ಚಾಲೆಂಜ್ ಮಾಡಿ ಹೋಗ್ತಾರೆ. ಈ ಕಡೆ ಶರುಗೆ ನಿಜವಾಗ್ಲೂ ಒಂದು ಕ್ಷಣ ಆತಂಕ ಆಗತ್ತೆ. ದೃಷ್ಟಿ ನಿಜವಾಗ್ಲೂ ಕಿಶೋರ್ ಹೇಳಿದಾಗ ನನ್ನ ಮುಂದೆ ಬಂದು ನಿಂತ್ಕೊಳ್ಳೋಕೆ ಸಾಧ್ಯನಾ ಅಂತ. ಅದ್ರ ನಡುವೆ ದತ್ತ ಬರ್ತಾರೆ. ದತ್ತ ಬಂದಿದ್ದೆ, ಅಕ್ಕ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಾರೆ. ನಾನು ಯಾವಾಗಲೂ ಕೂಡ ನಿನ್ನ ಕಷ್ಟನ ಕೇಳ್ತೀನಿ ದತ್ತು, ಹೇಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಕ್ಕ ನೀನು ದೃಷ್ಟಿನ ನೋಡಿದ್ಯಾ ಅಂದಾಗ, ಏನಿದು ನನ್ನ ತಮ್ಮ ಎಲ್ಲರಂತಲ್ಲ ಅನ್ಕೊಂಡಿದ್ದೆ, ನೀನು ಕೂಡ ಹೆಂಡ್ತಿನ ಹುಡ್ಕೊಂಗ ಆಗ್ಬಿಟ್ಟಿಯಲ್ಲ ದತ್ತು ಅಂತಂದ್ರೆ, ಅಕ್ಕ ನಾನು ದೃಷ್ಟಿನ ಮದುವೆ ಆಗಿದ್ದೆ ದ್ವೇಷ ಮಾಡಬೇಕು ಅಂತ, ಆದರೆ ನನ್ನಿಂದ ಅವಳನ್ನ ದ್ವೇಷ ಮಾಡೋಕ್ಕಾಗ್ತಿಲ್ಲ. ನಿಜವಾಗ್ಲೂ ನಾನು ಅವಳನ್ನ ಪ್ರೀತಿಸೋಕೆ ಶುರು ಮಾಡಿದ್ದೀನಿ. ನನಗೆ ಎಷ್ಟು ದ್ವೇಷ ಮಾಡಿದ್ರು ಅವಳು ಎಂದೂ ಕೂಡ ನನ್ನಿಂದ ಆದಂಥ ನೋವನ್ನು ನೋವು ಅಂತ ಹೇಳಿಲ್ಲ. ತುಂಬಾ ಒಳ್ಳೆತನ ತೋರಿಸಿದ್ಲು. ಅವಳ ಒಳ್ಳೆತನಕ್ಕೆ ನಿಜವಾಗ್ಲೂ ನಾನು ಮಾರು ಹೋಗಿದ್ದೀನಿ. ನಿಜವಾಗ್ಲೂ ನಾನು ಅವಳ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದೀನಿ, ಆಕೆಯನ್ನು ಪ್ರೀತಿಸೋಕೆ ಶುರು ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದರೆ ನಾನು ಅವಳಿಗೆ ತುಂಬಾ ಕಷ್ಟ ಕೊಟ್ಟಿದ್ದೀನಿ, ಹಾಗಾಗಿ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ನಿಜವಾಗ್ಲೂ ಶರುಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ದತ್ತು ಅವಳನ್ನ ಪ್ರೀತಿಸೋಕೆ ಶುರು ಮಾಡಿದ್ನ, ಹಾಗಿದ್ರೆ ನನ್ನ ಪ್ಲಾನ್ ಉಲ್ಟಾ ಹೊಡಿತದ ಅಂತ ಅನ್ಕೊಂಡಿದ್ದೆ. ನೋಡು ದತ್ತು, ನೀನು ದೃಷ್ಟಿಗೆ ನೋವು ಮಾಡಿದ್ಯಾ ಅಂತ ಹೇಳ್ತಿದ್ಯಾ, ನನ್ನ ತಮ್ಮನ ನಿರ್ಧಾರಕ್ಕೆ ನಾನು ನಿಜವಾಗ್ಲೂ ಸಾಥ್ ಕೊಡ್ತೀನಿ. ನೀನು ದೃಷ್ಟಿ ಮೇಲೆ ಪ್ರೀತಿ ಆಗಿದೆ ಅಂದರೆ ಖಂಡಿತ ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ದೃಷ್ಟಿಗೆ ನೀನು ಏನು ನೋವು ಮಾಡಿದ್ಯೋ ಅದನ್ನು ನೀನು ನಿಜವಾಗ್ಲೂ ಕೂಡ ಅವಳ ಮನಸ್ಸಿಂದ ಹೊರಗಡೆ ಹಾಕೋದಕ್ಕೆ ಒಂದು ಹಾದಿ ಇದೆ. ಅವರ ಅಕ್ಕನ ಮನೆಗೆ ಊಟಕ್ಕೆ ಕರಿ, ಆಗ ದೃಷ್ಟಿಗೆ ಖಂಡಿತ ಖುಷಿ ಆಗತ್ತೆ ಅಂದಾಗ ಖಂಡಿತ ಖುಷಿ ಪಡಿಸ್ಬೇಕು ನಾನು ದೃಷ್ಟಿನ. ಅವಳು ನನಗೆ ಎಷ್ಟು ಖುಷಿ ಕೊಟ್ಟಿದ್ದಾಳೆ, ಪ್ರೀತಿ ಕೊಟ್ಟಿದ್ದಾಳೆ, ನನಗೆ ನಿಜವಾಗ್ಲೂ ರಕ್ಷಕಿ ಆಗಿದ್ದಾಳೆ ಅಂತ ಅವಳಿಗೆ ಖಂಡಿತ ನಾವು ನೋವು ಮಾಡಿಬಿಟ್ಟಿದ್ದೀನಿ. ಅದನ್ನು ಇನ್ನು ಮುಂದೆನಾದರೂ ತಡಿಬೇಕು, ಅವಳು ಖುಷಿಯಾಗಿ ಇಟ್ಕೊಳ್ಳು, ಅವಳನ್ನು ಖುಷಿಯಾಗಿ ಇಟ್ಕೊಳ್ಳೋ ಥರ ನಾನು ಏನಾದರೂ ಮಾಡಬೇಕು ಅಂತ ದತ್ತಾಬಾಯಿ ಹೇಳಿ ಖಂಡಿತ ಅಂತ ಹೇಳಿ ದೃಷ್ಟಿ ಅಕ್ಕನ ಊಟಕ್ಕೆ ಕರೆಯೋದಕ್ಕೆ ಹೇಳ್ತಾರೆ. ನಾನೇ ಹೋಗಿ ಕರೆದು ಬರ್ತೀನಿ ಅಂತ ಶರು ಹೇಳಿದ್ದೆ. ಅಲ್ಲಿ ದೃಷ್ಟಿ ಮನೆಗೆ ಹೋಗಿದ್ದಾರೆ. ಆಕೆಗೆ ಸೀರೆಯನ್ನ ಕೊಟ್ಟಿದ್ದೆ, ನಾಳೆ ನಿನ್ನ ಮನೆಗೆ ಊಟಕ್ಕೆ ಬಾ ಅಂತ ಕರೀತಿದ್ದಾರೆ. ಜೊತೆಗೆ ತುಂಬ ಮುದ್ದಾಗಿ ರೆಡಿ ಆಗ್ಬಾ, ದತ್ತ ಕಳೆದು ಹೋಗ್ಬೇಕು ನಿನ್ನನ್ನು ನೋಡಿ ಅಂತ ಕೂಡ ಹೇಳ್ತಿದ್ದಾರೆ. ಆ ಕಡೆ ದೃಷ್ಟಿ ದೇವ್ರ ಮುಂದೆ ನಾನು ಏನು ಮಾಡಲಿ ನನ್ನ ಗಂಡನ ಉಳಿಸ್ಕೊಳ್ಳೋದಕ್ಕೆ, ಅವರ ಆಯ್ಕೆ ಸೀಮಾನ ನಾನು ಬಂದಾಗ ನನ್ನ ಗಂಡ ಸೀಮಾ ಆಯ್ಕೆ ಮಾಡ್ಕೊಂಡ್ಬಿಟ್ರೆ ನನ್ಗೆ ಏನು ಮಾಡಲಿ, ಹೇಗೆ ಉಳಿಸ್ಕೊಳ್ಳಿ ನನ್ನ ಗಂಡನ ಅಂತ ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾಳೆ ದೃಷ್ಟಿ. ಅದಕ್ಕೆ ಹೇಳಿ ಅಲ್ಲಿಗೆ ಕಿಶೋರ್ ಮತ್ತೆ ಸೈಲೆಂಟ್ ಬರ್ತಾರೆ. ಬಂದಿದ್ದೆ ನೀನು ನಿನ್ನ ಗಂಡನ್ನ ಉಳಿಸ್ಕೋಬೇಕು ಅಂದ್ರೆ ನಿನ್ನ ಗಂಡನ ಉಳಿಸ್ಕೋಬೇಕಾಗತ್ತೆ, ಗಂಡನ ಉಳಿಸ್ಕೊಂಡ್ರೆ ಖಂಡಿತ ಎಲ್ಲವೂ ಕೂಡ ಬಗೆಹರಿಯುತ್ತೆ, ನಿನ್ನ ಗಂಡ ನಿನಗೆ ಸಿಗ್ತಾರೆ ಅಂದಾಗ ಏನು ಮಾಡಲಿ ನಾನು? ಅವರು ಸೀಮಾನ ಆಯ್ಕೆ ಮಾಡ್ಕೋತಾರೆ, ಯಾಕಂದರೆ ಅವರ ಹಳೆಯ ಪ್ರೀತಿ ಅಂದಾಗ ಯಾರು ಹೇಳಿದ್ದು ಅವಳು ಮೋಸ ಮಾಡಿ ಹೋಗಿರೋಳು, ಖಂಡಿತ ನೀನೇ ದತ್ತನ ಆಯ್ಕೆ ಆಗಿರ್ತೀಯ ಅಂತ ಹೇಳಿ ಕಿಶೋರ್ ಮತ್ತೆ ಸೈಲೆಂಟ್ ಹೇಳ್ತಿದ್ದಾರೆ. ಎಷ್ಟು ಪ್ರೀತಿ ಮಾಡ್ತೀಯ ನೀನು ದತ್ತಾಬಾಯಿನ ಅಂತ ಸೈಲೆಂಟ್ ಕೇಳಿದಾಗ ಬಿಟ್ಟದಷ್ಟು ಅಂತ ಹೇಳಿದಾಗ ಮತ್ತೆ ಅಷ್ಟು ಪ್ರೀತಿಸೋ ನಿನ್ನ ಖಂಡಿತ ದತ್ತು ಬಿಟ್ಕೊಡು, ದತ್ತಾಬಾಯಿ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಸೈಲೆಂಟ್ ಹೇಳ್ತಾರೆ. ಜೊತೆಗೆ ನೋಡು ದೃಷ್ಟಿ, ನೀನು ಇಂಪನ ಮಾಡಿದ ಅನ್ಯಾಯವನ್ನ ದತ್ತನಿಗೆ ಹೇಳಿದ್ರೆ ಖಂಡಿತ ಅವ್ನು ನಿನ್ನನ್ನು ಕ್ಷಮಿಸ್ತಾನೆ ಅಂದಾಗ ಈ ಕಡೆ ಶಾಕ್ ಆಗತ್ತೆ ಸೈಲೆಂಟ್ಗೆ. ಜೊತೆಗೆ ಇಂಪನ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ವಿಷಯವನ್ನ ಕೂಡ ಹೇಳ್ಬಿಡು ಅಂದಾಗ ಸೈಲೆಂಟ್ಗೆ ಶಾಕ್ ಆಗ್ಬಿಡತ್ತೆ. ಏನ್ ದೃಷ್ಟಿ, ಇಂಪನ ಪ್ರೆಗ್ನೆಂಟ್ ಆಗಿದ್ಲ ಅಂದಾಗ ಹೌದು ಸೈಲೆಂಟ್ ಅಣ್ಣ, ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಈ ವಿಷಯನ ದತ್ತಾಬಾಯಿ ಅವ್ರಿಗೆ ಹೇಳ್ಬಾರ್ದು ಅಂತ ಹೇಳಿ ಪ್ರಮಾಣವನ್ನ ಕೂಡ ತಗೋತಾಳೆ ದೃಷ್ಟಿ. ಆದರೆ ಇಲ್ಲಿ ಕಿಶೋರ್ ಅವರು ಹೇಳ್ಬಿಡು ದೃಷ್ಟಿ, ನಿನ್ನ ಮೇಲಿರೋ ಕೋಪ ಸಿಟ್ಟು ಹೋಗ್ಬಿಡುತ್ತೆ. ನೀನು ಹೇಳ್ತಿದ್ಯಾ ಅಲ್ವಾ ನಿನ್ನ ಮದುವೆ ಆಗಿದ್ದು ಶಿಕ್ಷೆ ಕೊಡೋದಕ್ಕೆ ಅಂತ, ಆದರೆ ನೀನು ಅವನಿಗೆ ಒಳ್ಳೇದು ಮಾಡಿದ್ಯಾ ಅನ್ನೋ ವಿಷಯ ಗೊತ್ತಾದರೆ ಖಂಡಿತ ಅವನು ನಿನ್ನ ಬಗ್ಗೆ ಇರೋ ಅಭಿಮಾನ ಜಾಸ್ತಿ ಮಾಡ್ಕೋತಾನೆ. ಖಂಡಿತ ವಿಷಯ ಹೇಳು ಅಂದಾಗ ಬೇಡ, ಇಂಪನ ವಿಷಯ ಹೇಳುವುದಿಲ್ಲ, ನಾನು ಮಾತು ಕೊಟ್ಟಿದ್ದೀನಿ ಅಂತ ಸೈಲೆಂಟ್ ಹೇಳ್ತಾಳೆ. ತದನಂತರ ಖಂಡಿತ ಸೈಲೆಂಟ್ ದೃಷ್ಟಿ ಬಗ್ಗೆ ಇರೋ ಒಪಿನಿಯನ್ ಖಂಡಿತ ದತ್ತನ್ಗೆ ಒಂದಿನ ಸತ್ಯ ಗೊತ್ತಾದಾಗ ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಆ ನಂತರ ದೃಷ್ಟಿನ ಈ ಜಾಗದಲ್ಲಿ ಇಟ್ಟಿರ್ತಾನೆ, ಎತ್ತರವಾದ ಜಾಗದಲ್ಲಿ ಅಂತ ಹೇಳ್ತಾರೆ. ಫೈನಲಿ ದೃಷ್ಟಿ ಮನೆಗೆ ಬರ್ತಿದ್ದಾಗೆ ದತ್ತ ನಿನ್ನ ಅಕ್ಕನ ಊಟಕ್ಕೆ ಕರಿಬೇಕಾಗಿತ್ತು ನಾಳೆ ಅಂತ ಹೇಳ್ತಿದ್ರೆ ದೃಷ್ಟಿಗೆ ತುಂಬ ಖುಷಿ ಆಗುತ್ತೆ. ಫೈನಲಿ ಸೀಮಾ ಮನೆಗೆ ಬರ್ತದಾಳೆ. ಇದರ ನಡುವೆ ದೊಡ್ಡ ಹಂಗಾಮನೆ ನಡೆಯುತ್ತೆ. ಏನಾಗುತ್ತೆ ಮುಂದಿನ ವಿಡಿಯೋ.